ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ತೀನಿ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಹೊರಗಿನ ವಾತಾವರಣ ನೋಡ್ರಿ ಹಂಗದ. ಇಲ್ಲಿ ನೋಡ್ರಿ ಚಾ ಅಲ್ಲಕತ್ತದ. ಮತ್ತಂದ್ರೆ ಚಿಕ್ಕು ಅಂದ್ರೆ ಬ್ರೆಡ್ ಜಾಮ್ ಒಯ್ತೀನಲ್ಲ, ಅವ್ನಿಗೆ ಬ್ರೆಡ್ ಜಾಮ್ ಕಟ್ಲತ್ತೀನಿ, ಮತ್ತು ಅವ್ನಿಗೆ ಚಾ ಸೋಸ್ ಕೊಡ್ಲತ್ತೀನಿ. ಇನ್ನು ರಾತ್ರಿ ದಿನ ಚಪಾತಿ ಅದ ರೀ, ರೈಸ್ ಅದ, ಮತ್ತು ಈ ಚಿಕನ್ ಅದ. ಇದು ಗರಂ ಮಾಡಿ ಸಂತೋಷ ನನ್ನ ಟಿಫಿನ್ ಕಟ್ಟಲತ್ತಾರ, ಅದು ಅವ್ರಿಗೆ ಕಟ್ತೀನಿ. ಬರ್ರಿ ಬ್ಲಾಗ್ನಾಗ ಏನೇನು ಆಗ್ತದ ನೋಡಮ್ಮಂತ. ಈಗ ನಮ್ಮ ಚಿಕ್ಕು ಇಲ್ಲಿ ಚಾ ಕುಡ್ಲಿಕತ್ತಾನ. Good morning.
Good morning ಎಲ್ಲರಿಗೂ, ಬೆಳಗಿನ ಶುಭೋದಯ. Welcome to Ambika Santosh kutumba vlog.
ಬರ್ರಿ ಬರ್ರಿ, ಚೈತಿನ ಬ್ಲಾಗ್ನಾಗ ಏನೇನಾಗ್ತದ ನೋಡಮ್ಮಂತ. ಈಗ ಬಡ ಬಡ ಚಾ ಕುಡಿ ವ್ಯಾನ ಬರ್ತಾನೆ, ಓಕೆನಾ?
ಈಗ ತೊಳಕ ಮಾಡಿದ ಬ್ಯಾಗ್ ಬೆಳಗ್ಗೆ ಮುಂಜಾನೆ
ನೀರು ನೀರು ಬರ್ಲತ್ತಾವಲ್ರಿ, ಬಡ ಬಡ ಎಲ್ಲ ಮಾಡ್ಕೋತೀನಿ ಕೆಲಸ. ಇವತ್ತು ಇಷ್ಟು ಜಗ್ಗಿ ಕೆಲಸ ಅದ ರೀ, ಏನು ಕೇಳಬೇಡ ನೀವು. ಇದು ಭಾಂಡೆ ತೊಳಿಬೇಕು, ಇನ್ನ ಬಟ್ಟಿ ಅವ, ಬಟ್ಟಿ ಒಗಿಬೇಕು, ಮನಿ ಎಲ್ಲ ಚಂದ ಸ್ವಚ್ಛ ಮಾಡ್ಕೋಬೇಕು. ಭಾಳ ಅಂದ್ರೆ ಭಾಳ ಕೆಲಸ. ನೀ ಬಡ ಬಡ ರೆಡಿ ಆಗಿ ನಾ ಚಾ ಸೋಸ್ಕೊಡ್ತೀನಿ.
ಹ್ಞೂ ಸರಿ.
ಸಂತೋಷ್ಗೋಸ್ಕರ ಚಿಕನ್ ವಿತ್ ರೈಸ್ ಕಟ್ಟಿ ನೋಡ್ರಿ, ಚಿಕನ್ ರೈಸ್ ಕಟ್ಟಿನಿ. ಇಲ್ಲಿ ಚಾ ಕೊಟ್ಟಿನಿ, ಇಲ್ಲಿ ಚಾ ಕುಡ್ಲಿಕತ್ತಾರ. ಈ ಸಾಬಿನ ಮನ್ಕೊಂಡಾನ. ಹೆಂಗೆ ಅನಸ್ಲತ್ತದ? ಹಾಂ, ಇನ್ನೊಂದು ಸಲ ಮತ್ತೊಂದು ಸಲ ಹುಟ್ಟು ಹಬ್ಬದ ಶುಭಾಶಯಗಳು. ನೂರಾರು ಕಾಲ ಸುಖವಾಗಿ ಬಾಳು, ಚಂದಿರು. ನಿನ್ನ ಎಲ್ಲ ಚಟಗಳು ನಿಂತ ಸ್ವಲ್ಪ ಬಾಜ್ ಬಾ, ಬಾಜ್ ಬಂದು ಚಂದ ಬಾಳ್ದಾಗ ಬಾಳ. ನೀ ಚಂದಿದ್ರೆ ನಾವು ಚಂದ ಇರ್ತೀವಿ, ಹೌದಿಲ್ಲ? ಚಲೋ. ಬೆಳಗ್ಗೆ ಬೆಳಗ್ಗೆ ಹಿಂಗೆ ಗಡ್ಬಡ್ ಗಡ್ಬಡ್ ಆಲಾಗತ್ತದ್ರಿ. ಇವತ್ತು ಭಾಳ ನಾ ಲೇಟಾಗಿ ಎದ್ದೀನಿ, ನಾ ಜಲ್ದಿನೇ ಹೇಳ್ತೀನಿ ರೀ. ಯಾವಾಗ ಭೀ ಆರೂವರೆ ತನಕ ಎದ್ದು ಬಿಡ್ತೀನಲ್ರಿ. ನಾ ಇವತ್ತು ಆರು ಐವತ್ತಕ್ಕೆ ಹಂಗೆ ಎದ್ದೀನಿ ಸರಿ, ಆರು ಐವತ್ತು ಹಂಗೆ ಆಗಿತ್ತು, ಏಳು ಆಲಕ್ಕೆ ಹೊಂಟಿತ್ತು ಅವಾಗ ಎದ್ದೀನಿ. ಇಷ್ಟು ಗಡ್ಬಡ್ ಆಲತ್ತದ್ರಿ ನಮ್ಮ ಮನ್ಯಾಗ. ಈಗ ಟೈಮ್ ಎಷ್ಟಾಗ್ಯದ ಗೊತ್ತದ ರೀ? ಈಗ ಏಳು ನಲ್ವತ್ತಾಗ್ಯದ ನೋಡ್ರಿ ಟೈಮ್. ನಾನ್ ಸ್ಟಾಪ್ ಕೆಲಸ ನಡ್ದದ. ಸಂತೋಷ ಟಿಫಿನ್ ಅದೆಲ್ಲ ಕಟ್ಕೊಟ್ಟೇನ, ಅವರು ತೊಗೊಂಡು ಹೊಲತ್ತಾರ. ಈಗ ಮಿಕ್ಕಣ ನೋಡ್ರಿ, ನಮ್ಮ ಮಕ್ಕೊಂಡಾನ ಇಲ್ಲಿ. ನೀನು ಜಬ್ಬಸ್ಕೆಸಿನ್ರಿ ಈಗ ರೆಡಿ ಮಾಡ್ಕೊಳ್ ಕಳ್ಸ್ತೀನಿ ಶ್ರೀ. ಬಾಯ್. ಈಗ ಒಂದು ಸೈಡ್ ನಿಂತು ಹೋಗು, ಜಲ್ದಿ ಹೋಗು, ಜಲ್ದಿ ಬಾ. ಮೊದಲೇ ಶನಿವಾರ ಅದ, ಏನು ಹೇಳ್ತೀನಿ? ಹಾಂ, ಓಕೆನಾ? ಸರಿ, ಫೋನ್ ಅದು ತಗೋ, ಬ್ಲೂಟೂತ್ ಅದು ತಗೋ, ಬ್ಲೂಟೂತ್ ತಗೊಂಡು ಚಾರ್ಜಿಗೆ. ಭಾಳ ಕೆಲಸ ಶ್ರೀ.
ಸರಿ, ಓಕೆ,
ನಾ ವಿಡಿಯೋನೇ ಎಡಿಟ್ ಮಾಡಿಲ್ಲ. ಇನ್ನೂ ವಿಡಿಯೋ ಪಬ್ಲಿಷ್ ಆಗ್ಬೇಕಂತಂದ್ರೆ ನಾಲ್ಕು ಆಗ್ತದ, ಐದು ಆಗ್ತದ.
ಸರಿ, ಒಂದು ಹತ್ತು ರೂಪಾಯಿ ಸರಿ.
ಹೋಗೋ ನೀನು, ಸುಮ್ಮ ಹೋಗಿ, ಸುಮ್ಮನೆ ತಲೆ ತಿಂತಿ. ಸುಮ್ ನೋಡ್ರಿ ಹ್ಯಾಂಗೆ ಮಾಡ್ತಾನ. ಚಲೋ, ಓಕೆ, ಬಾಯ್ ಬಾಯ್. ನೋಡ್ರಿ ಈಗ ಬಾಯ್.
ಬಾಯ್ ಬಾಯ್.
ನೋಡಿ, ನೀವು ರೊಕ್ಕನೂ ನಾನೇ ಕೊಡ್ಬೇಕು ನೋಡ್ರಿ. ನೀ ಜಲ್ದಿ ಹೋಗು, ಜಲ್ದಿ ಬಾ, ಸಾವ್ಕಾಸ ಹೋಗೇನು. ಈಗ ನಮ್ಮ ಇಕ್ಕೊಂಡು ಎದ್ದಾನ, ಈಗ ಮಸ್ತನತ ರೆಡಿ ಆಗ್ಯಾನ ಸ್ಕೂಲಿಗೆ ಹೋಗ್ಲಕ್ಕ. Good morning.
ಎಲ್ಲರಿಗೂ ಮುಂಜಾನೆ ಶುಭೋದಯ, ಗುಡ್ ಮಾರ್ನಿಂಗ್.
ಹ್ಞೂ ಸರಿ ಸರಿ. ಈಗ ನಾ ಮಿಕ್ಕು ಕಲ್ಕೇಸಿನ ನೋಡ್ರಿ, ಈಗ ಚಾ ಬ್ರೆಡ್ ಮತ್ತಂದ್ರೆ ಬಿಸ್ಕಿಟ್ ತಿಲ್ಲತ್ತೀವಿ. ಸ್ವಲ್ಪ ಜಲ್ದಿ ಟೈಮ್ ಆಲತ್ತದ, ಇನ್ನೊಂದು ಇಪ್ಪತ್ತೇ ನಿಮಿಷ ಹೋದ. ಈಗ ನೀನು ಬ್ರೆಡ್ ಜಾಮೆ ಕೊಟ್ಟು ಈಗ ಮಿಕ್ಕುನ್ ಟಿಫಿನ್ ರೆಡಿ ಮಾಡೀನಿ. ಆ ಸಾಬಗ್ನು ಬ್ರೆಡ್ ಜಾಮ್ ಕೊಟ್ಟಿದ್ದ, ಈ ಸಾಬಗ್ನು ಬ್ರೆಡ್ ಜಾಮೆ ಬೈಲತ್ತಾರ ಇಲ್ಲ ಮಮ್ಮ? ಆ ಯಾಕಂದ್ರೆ ಇನ್ನು ಚಿಕನ್ ರೈಸ್ ಚಪಾತಿ ಬಕ್ಕೊಳ್ಳೋದ, ಮತ್ತದು ಮಧ್ಯಾಹ್ನ ಊಟಕ್ಕೆ ಆತದ. ಓಕೆ, ಸ್ಕೂಲ್ನಾಗ ಅಲಾವ್ ಇಲ್ಲಲ್ಲ, ಅದಕ್ಕೆ ಕಟ್ಟಲಾಗಿನಿಲ್ಲದ್ರೆ ಕಟ್ಕೊ ಹಚ್ತಿದ್ದೆ ಇಲ್ಲ ಮಮ್ಮ? ಆ ಮೊದಲು ಮೌಂಟ್ ಎಲಿವೇಟ್ದಾಗ ಇತ್ತು ಹೌದಲ್ಲ? ಅಂಡ ಬುರ್ಜಿ ಒಯ್, ಬ್ರೆಡ್ ಆಮ್ಲೆಟ್ ಒಯ್, ಏನು ಭೀ ಒಯ್ ತತ್ತಿದ್ದು ಚಿಕನ್ ಇನ್ಯಾಗ ಒಯ್ ಏನೂ ಅಂತಿದ್ದಿಲ್ಲ ಅವ್ರು. ಬಟ್ ಇವು ಸ್ಕೂಲ್ನಾಗ ಇರೋವೆಲ್ಲ ಕ್ರಿಶ್ಚಿಯನ್ ಸ್ಕೂಲ್ ಇದ್ದು ಇಲ್ಲಪ್ಪ, ಚ
ಕಿಶನ್ದವ್ರು ತಿನ್ನಲ್ಲ.
ಕ್ರಿಶ್ಚಿಯನ್ದವ್ರು ತಿಂತಾರೆಲ್ಲ. ಆಯ್ತು, ನೀ ಬ್ಯಾಗ್ ಹಾಕೋ ಸರ್ ಅಂತ ಹಾಕೋ.
ಅದ್ರ ನಾವು ತಿಂತೀವಿ.
Boot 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 ಜಲ್ದಿ ಸಾವ್ಕಾಸ್ ಹೋಗು, ಒಂದು ಕಡೆ ನಿಂತು ಹೋಗು, ಒಂದು ಕಡೆ ನಿಂತು ಬಾ. ಓಕೆ ಬಾಯ್.
ಆಮೇಲೆ
ಒಂದು ಸೈಡ್ ನಿಂತು ಹೋಗಿ ನೋಡು, ಚಾವ್ ಮಾಡಬೇಡ ಅಮ್ಮಮ್ಮ, ಚಂದ ಓದು. ಬಾಯ್.
ಬಾಯ್.
ನೀ ಹೋಗಪ್ಪ ಇನಿ. ಈಗ ನೋಡ್ರಿ ಮಿಕ್ಕಣ್ಣ ಹೋದನು, ಚಿಕ್ಕಣ್ಣ ಹೋದನು, ಅವ್ರ ಪಪ್ಪ ಹೋದ್ರು. ಮನೆ ಫುಲ್ಲ ಖಾಲಿ ಖಾಲಿ ಆಯ್ತು ನೋಡ್ರಿ. ಈಗ ಎಷ್ಟು ನಾ ಕೆಲಸ ಮಾಡ್ಕೋಬೇಕು, ಇವೆಲ್ಲ ಸಾಮಾನೆಲ್ಲ ಒತ್ತಟ್ಟಿ ಒಂದು ಕಡೆ ತೆಗೆದಿರ್ತೀನಿ. ಮತ್ತು ಎಲ್ಲಕ್ಕಿಂತ ಫಸ್ಟ್ ಬಟ್ಟಿ ಬಟ್ಟಿ ನೆನೆ ಇಡ್ತೀನಿ. ಕಸದವಣ್ಣ ಕಸದವಣ್ಣ ಬಂದು ಈಗ ಬಟ್ಟಿ ನೋಡ್ರಿ, ಇಲ್ಲಿ ಇಷ್ಟವ, ಇಲ್ಲಿ ತಳಗಿಷ್ಟವ ನೋಡ್ರಿ. ಇಷ್ಟು ಬಟ್ಟಿ ಒಗಿಬೇಕು ಈಗ. ಆಲ್ಮೋಸ್ಟ್ ಕಿಚನರೇ ಸಾಫ್ ಇದ್ದಂಗೆ ಅದಾರ ಈಗ. ಕಿಚ್ ಏನದು ಕಿಚನ್ದಾಗ ಏನು ಜಾಸ್ತಿ ಏನಿಲ್ಲ, ಇದಿಷ್ಟು ಸಾಫ್ ಮಾಡ್ಕೊಂಡು ಕಟ್ಟಿ ಅಂದ್ರೆ ಮುಗೀತು. ಫಸ್ಟ್ ಈಗ ನಾ ಬಟ್ಟೆ ನೆನೆ ಇಡ್ತೀನಿ, ಬಟ್ಟೆ ನೆನೆ ಇಟ್ಟು ಕಿಚನ್ ಸಾಫ್ ಮಾಡಿಕೊಂಡು ಆಮ್ಯಾಗ ವಿಡಿಯೋನೇ ಎಡಿಟ್ ಮಾಡಿಲ್ರಿ ನಾ ಇನ್ನತನ. ವಿಡಿಯೋ ನಿಂಬಲ್ಲಿ ಎಷ್ಟಕ್ಕೆ ಬರ್ತದೋ ಏನೋ ನನಗರೆ ಗೊತ್ತಿಲ್ಲ. ನೋಡಮ್ರಿ ಏನಾಗ್ತದೆ ಏನು ಅನ್ಸ್ತದೆ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನಿಸ್ಲತ್ತದ ಅಂತ ನನಗೆ ಅದು ಭೀ ಹೇಳ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗ್ತದೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬ ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಂಗ್ ಕಂಟಿನ್ಯೂ ಮಾಡಂಬರ್ರಿ. ನೋಡ್ರಿ, ನಾವೇನು ದೊಡ್ಡ ಶ್ರೀಮಂತ್ರಿ, ನಾವೊಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ. ಸಂತೋಷ ನೋಡ್ರಿ, ನಮ್ಮದು ಲವ್ ಮ್ಯಾರೇಜ್ ಆಗಿದೆ ಅಂತ ನಾವು ಡೆಲ್ಲಿ ಸೆಟಲ್ ಆಗಿದ್ದು. ನಾನೇನು ದೊಡ್ಡ ಸಾಲಿ ಕಲ್ತಿಲ್ಲ, ಸಂತೋಷನೇ ದೊಡ್ಡ ಸಾಲಿ ಕಲ್ತಿಲ್ಲ. ಇದ್ದಿದ್ದರ್ದಾಗೆ ಇಬ್ರು ಕಲ್ತ್ಕೇಸಿನ ನೋಡ್ರಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಲಕತ್ತೀವಿ. ಯಾಕಂದ್ರೆ ನಮ್ಮ ಲೈಫ್ನಾಗ ನೋಡ್ರಿ ಭಾಳಷ್ಟು ಅಪ್ಸ್ ಆ್ಯಂಡ್ ಡೌನ್ಗಳು ನಡೆದಾವ. ತೋ ಅದರ ಪ್ರಕಾರ ನಾವು ಭಾಳ ಚಂದ ಇದ್ದೀವಿ ಅಂತ ನಮ್ಮಿಬ್ಬರಿಗೆ ಅನ್ಸ್ಲಕತ್ತದ ನೋಡ್ರಿ. ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಹೇಳಕ್ ನಿಂತೆ ಅಂದ್ರೆ ಭಾಳಷ್ಟವ. ಕಸದವಣ್ಣ ಹಿಂಗೆ ಹೋಗಿ ಹಿಂಗೆ ಬರ್ತಾನೆ ಮತ್ತೆ ಈಗ.
ನೋಡ್ರಿ, ಚಿಕ್ಕು ಸ್ಕೂಲ್ನಾಗ ಪ್ರಾಜೆಕ್ಟ್ ಹೇಳಿರತ್ತಾರ ಮೇಡಮ್ ಅಥವಾ ಚಿಕ್ಕು ಇದು ಪ್ರಾಜೆಕ್ಟ್ ಮಾಡ್ಕೊಂಡು ತಗೊಂಡು ಹೋಗ್ಯಾನ ನೋಡ್ರಿ. ಹ್ಯಾಂಗದ ಏನಂತ ಕೇಸಿಂದ ನನಗೆ ನೀವು ಎಲ್ಲರೂ ಹೇಳಿ. ನೀವು ಹೇಳ್ತೀರಿ ಕಮೆಂಟ್ ಸೆಕ್ಷನ್ ಯಾಕೆ ಆಫ್ ಮಾಡತ್ಯಾಕ ಅಂತ. ನಾ ಏನೂ ಮಾಡಲಾಗಿನ್ರಿ, ಅದು ಯೂಟ್ಯೂಬ್ ಕಡೆ ನಿಂತೇ ಆಗ್ಲಕತ್ತದ ರೀ.
ನೋಡ್ರಿ, ನಮ್ದು ಇಬ್ರು ಸಾಬ್ರು ಸ್ಕೂಲಿನಿಂತನೂ ಬಂದರು, ಫ್ರೆಶ್ ಅಪ್ ಆದ್ರೆ ಎಲ್ಲ ಆಯ್ತು. ಈಗ ನಾವು ಮೂರು ಮಂದಿ ಕಲ್ತ್ಕೇಸಿಂದ ಊಟ ಮಾಡ್ತೀವಿ ಮಮ್ಮ. ನನಗೆ ತಲೆ ಬ್ಯಾನಿ ಆಲತ್ತದ, ಇವನಿಗೂ ತಲೆ ಬ್ಯಾನಿ ಆಲತ್ತದಂತ. ಇವನಿಗಾರ ಫುಲ್ ಸಾಕು ಸಾಕಾಗ್ಯದ ಅಂದ್ರೆ ರಾತ್ರಿ ನಾವು ಮಕ್ಕೋಬೇಕಂದ್ರೆ ಭೀ ಲೇಟ್ ಐತಿಲ್ಲ ಮಮ್ಮ. ಹಾಂ, ಊಟ ಮಾಡಿ ಮಕ್ಕೋಬೇಕಂತಂದ್ರೆ ಇವ್ರು ಪಿಕ್ಚರ್ ನೋಡಕತ್ತಾರಲ್ರಿ, ಬಿಡಲೇ ಇವರು.
ಕುಂದುಕ
ಇವತ್ತು ಹಾಲಿಡೇ ಕೊಡ್ತೀನಿ ಅಂತ ಅಂದಿರ್ ಸ್ಕೂಲಿನ, ಹಂಗಂತ ಕೇಸಂದ್ರೆ ಎಲ್ಲರೂ ಲೇಜಿ ಲೇಜಿ ಮಾಡಿದ್ರು, ಬಟ್ ಕೊಡ್ಲಿಲ್ಲ ರೀ.
ಎಷ್ಟು
ಮಳಿದು ಹೊಂಟದ ಹಂಗಂತ ಕೊಡ್ತೀನಿ ಅಂದ್ರೆ ಬಟ್ ಕೊಡಲಿಲ್ಲ. ಅವ್ರಿಗೂ ಸಂತೋಷಾಗೂ ಹೋಗೋದು ಬಂತು ಆಫೀಸಿಗೆ, ಪ್ಲಸ್ ಇವ್ರಿಬ್ರಿಗೆ ಹೋಗೋ ಬಂತಿಲ್ಲ. ಚಿಕ್ಕಿನ ಹಾಲತ್ ನೋಡ್ರಿ ಹೆಂಗಾಗ್ಯದ, ಫುಲ್ ಮಾತಾಡೋಕ್ಕಾಗಲ್ಲ ಆ ರೇಂಜಿಗೆ ನೋಡ್ರಿ ಅವ. ಹ್ಞೂ ಸೊ ಈಗ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡ್ತೀನಿ. ನಂಗೆ ತಲೆ ಸಿಡ್ಲತ್ತಿದ್ದು, ನಾನು ಗೋಲಿ ತೊಗೊಂಡು ಸೀದಾ ಮಕ್ಕೊಂಬಿಟ್ರಿ. ಎಲ್ಲ ಹೋದ್ಬೇಕು ಕಸ ಗಿಸ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಸೀದಾ ಡೈರೆಕ್ಟ್ ಮಕ್ಕೊಂಬಿಟ್ರಿ. ನಾನು ಈಗ ಊಟ ಮಾಡಕತ್ತೀನಿ ನೋಡಿ, ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮ್ಮಂತ. ಇವ್ರೇನು ಕಾರ್ಟೂನ್ ಹುಡ್ಕಾಡ್ಲತ್ತಾರ ಏನು ಗೇಮ್ ಮಾಡಕತ್ತಾರ ಅದನ್ನು ನನಗೆ ಗೊತ್ತಾಗಲ್ಲಾಗ್ಯದ ನೋಡ್ರಿ. ಅದೇ ರಾತ್ರಿದೇ ಊಟ ಅದ ನೋಡ್ರಿ, ಅದೇ ಗರಂ ಮಾಡೀನಿ. ಈಗ ಚಿಕನ್ ಗರಂ ಮಾಡ್ಕೊಂಡಿನಿ. ಮತ್ತು ಈಗ ನೋಡ್ರಿ ಈಗ ರೈಸ್ ನೋಡ್ರಿ, ಈಗ ಹೋಗಿ ಹೆಂಗೆ ಹೊಂಟದ ರೈಸ್ನು ಗರಂ ಮಾಡ್ಕೊಂಡಿನಿ. ಒಂದು ಮೂರು ಚಪಾತಿ ಇತ್ತು, ಮಿಕ್ಕು ಬಂದು ಕೆಸಿನ ಸ್ಕೂಲ್ನಿಂದ ಬಂದು ಒಂದು ಚಪಾತಿ ಉಂಡಿದವನು. ಈಗ ಅವ್ರಿಬ್ಬರಿಗೆ ಕೊಡ್ತೀನಿ, ನಾ ಬರೀ ರೈಸ್ ಉಣ್ತೀನಿ ಒಂದು ಸ್ವಲ್ಪ ಸ್ವಲ್ಪ. ಏಮ ಅದು ಬಿಡ್ರಿ, ಕಾರ್ಟೂನ್ ನೋಡಂಗಿದ ನೋಡ್ರಿ, ನಂಗೆ ಗಪ್ಪ ಊಟ ಮಾಡಿ ಬರ್ರಿ ಬರ್ರಿ.
एक मिनट होने वाला बस ये होने वाला।
ನೋಡ್ರಿ ಈಗ ನಮ್ಮ ಚಿಕ್ಕು ಮಿಕ್ಕು ಇಬ್ರು ಊಟ ಮಾಡಕತ್ತಾರ.
ಬರ್ರಿ ಊಟ ಮಾಡ್ವೆ.
ಹ್ಞೂ ಊಟ ಮಾಡಮ್ ಬರ್ರಿ. ಟೇಸ್ಟ್ ನಿಮಗೆ ಭಾರಿ ಅನ್ಸ್ಲತ್ತದಲ್ಲ ಪಲ್ಯ ಅದು, ಅವ್ರು ಅದೇ ಹೇಳತ್ತಾರ ಅವರಿಬ್ರು.
हम्म।
ನೀ ಚಪಾತಿ ಉಣ್ಣು ಅಂದ್ರೆ ವಲ್ಲವ, ನಾ ಏನಾಗ ಚಪಾತಿ ಉಣ್ಣಿನ ಅನ್ನ ಉಣ್ತೀನಿ ಅಂತ ಸವ ಅನ್ನ ಹಾಕೊಂಡನ್ರಿ. ಇದು ನನ್ನ ಪ್ಲೇಟ್ ಅದ ನೋಡ್ರಿ. ಬರೆಲ್ಲರು ಊಟ ಮಾಡಮ್. ನೋಡ್ರಿ ಊಟ ಅದು ಎಲ್ಲ ಇತ್ತು. ಇಬ್ರು ಸಾಬರ್ ನೋಡ್ರಿ ಇಲ್ಲಿ ಮನ್ಕೊಲತ್ತಾರ. ಈ ವಿಡಿಯೋ ಚಾಲು ಆಗೋಣ ಗಪ್ಪಾಗ್ಯಾರ. ಇಟ್ಟೋತನ ಇಬ್ರು ಒಬ್ರಿಗೊಬ್ಬರು ಹೊಡೆದಾಡೋದು ಮಾಡ್ದವ ನೋಡಿ ಹೆಂಗೆ ನಗ್ತಾನವ, ಹಂಗೆ ನಡದವ್ರ ಇಬ್ಬರದು. ಈಗ ಗಪ್ಪ ಮಕ್ಕೋರ್ ಇಬ್ರು ಶಿಸ್ತನತ ವಾಪಸ್ ಈಗ ಊಟ ಆಗ್ಬೇಕು. ಈಗ ಮತ್ತೊಂದು ಕಸ ಗುಡಿಸ್ಕೊಂಡು, ಯಾಕಂದ್ರೆ ಅನ್ನ ಎಲ್ಲ ತಳಗ್ ಚಲ್ ಬಿಡ್ತಾರಲ್ರಿ, ಹಂಗಾಗಿ ಮಕ್ಕೋರಿ ಮಕ್ಕೋರಿ ಇಬ್ರು. ಸೊ ಎಲ್ಲ ಕಸ ಅದು ಎಲ್ಲ ವಾಪಸ್ಸೇ ಮತ್ತೆ ಚ ನೀಟಾಗಿ ಗುಡಿಸ್ಕೊಂಡ್ಬಿಟ್ಟಿನಿ. ಬಟ್ಟೆ ಅವರಿ ಒಂದಿಷ್ಟು ಈಗ ಮನೆ ನೋಡ್ರಿ ಚಂದ ವಾಪಸ್ಸೇ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಬಟ್ಟೆ ಒಂದಿಷ್ಟು ಬಟ್ಟೆ ಒಗಿತೀನಿ. ಮತ್ತಂದ್ರೆ ನೋಡ್ರಿ ಈಗ ಭಾಂಡೆ ನೋಡ್ರಿ, ಈಗ ಫುಲ್ ಸಿಂಕ್ ತುಂಬ ಭಾಂಡೆ ಆಗ್ಬಿಟ್ಟದ. ಹೊರಗಿನ ವಾತಾವರಣ ಅಂದ್ರೆ ಹಿಂಗದ ನೋಡ್ರಿ. ಮೌಸಮ್ ಖರಾಬ್ ಆಗೋದು ಚಂದ ಆಗೋದು ಹಿಂಗೆ ನಡ್ದದ. ಇವೆಲ್ಲ ಕಟ್ಟಿ ಗಿಟ್ಟಿ ಎಲ್ಲ ತೊಳೆದು ಬಿಡ್ತೀನಿ. ಈಗ ಬಡ ಬಡ ಎಲ್ಲನ ಈಗ ಕೆಲಸನ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಫಸ್ಟ್ ಇಬ್ಬರಿಗೆ ಮಂಗಸ್ತೀನಿ ರೀ, ಇಲ್ಲಾಂದ್ರೆ ಇವ್ರು ಕೇಳಂಗಿಲ್ಲ ಮಾತು. ಯಾಕೆ ಬೇಕಾಗ್ಯಾವ ನಿಮ್ಮ ಹೋಳ್ಗಿ ನೋಡ್ರಿ ಹ್ಯಾಂಗೆ ಮಾಡತ್ತಾರ ನೋಡ್ರಿ ಈಗ ಇಬ್ರು ಚಾವಾಗ. ಇವ್ರು ನೋಡ್ರಿ ಟ್ಯೂಷನ್ಗೆ ಹೋಗ್ಲಕ್ ರೆಡಿ ಆಗ್ಯಾರ.
हिंदी में क्या कहते हैं?
ಮಿಕ್ಕು ಬ್ಯಾಗ್ ತೋ
नहीं, कुछ और भी बोलते हैं।
ಹೇಳು ಹೇಳಮ್ಮ, ಆಲಸ್ ಮಾಡಬೇಡ ಐತಿ ನಾಳೆಗಿರ ಸಂಡೇನದ ಚಂತನ ಮಕ್ಕೋದ.
मेरे पास बहुत है।
ಹೇಳು ಹೇಳು ಜಲ್ದಿ ತೋ ಬ್ಯಾಗ್ ತೋ. एक तरफ से जाना, मस्ती मत करना, ठीक है? मिको तो बैग तो पटन
ये आपका पोपट बन गया आशीष का।
ए उसको भी लेके जाओ, रुको मिको बैग ले
और मैं अकेले छोड़ जाएंगे, अकेला आइए फिर।
ले जल्दी बैग ले। ಹೊಂಟಾರ ನೋಡ್ರಿ ಇವ್ರು ಟ್ಯೂಷನಿಗೆ. ಒಂದು ಕಡೆಗೆ ಹೋರ. ಬಾಯ್ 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 ಮಿಕ್ಕ.
बाय।
ಚಿಕ್ಕು ಏನು ಹೇಳ್ತೀನಿ, ಒಂದು ಸೈಡಾಗ ಹೋಗಿ ನೋಡು.
बाय।
ಹ್ಞೂ ಬಾಯ್.
ನೋಡ್ರಿ ಈಗ ನಾ ಹಿಟ್ಟು ಸೋಸ್ಕೊಂಡಿನಿ, ಒಂದಿಷ್ಟು ಹಿಟ್ಟು ನಾದ್ಕೋತೀನಿ. ಮತ್ತು ಸಂಗಟ ಅಂದ್ರೆ ಇವು ಭಾಂಡೆನೂ ತೊಳ್ಕೊತೀನಿ. ಚಿಕ್ಕು ಮಿಕ್ಕು ಈಗ ಮನ್ಕೊಂಡಾರ, ಅವ್ರು ಹೇಳತ್ತನ ಇದಿಷ್ಟನ್ನ ಕೆಲಸ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ ಈಗ ಇಷ್ಟು ಬಟ್ಟೆ ಒಕ್ಕೊಂಡ್ಬಿಟ್ಟೀನಿ. ಈಗ ನಾ ಏನು ಮಾಡ್ತೀನಿ, ಮನೆ ಒರೆಸ್ಕೊಂಡ್ಬಿಡ್ತೀನಿ. ಈಗ ಬಡ ಬಡ ಇವಿಷ್ಟೀಗ ಬಟ್ಟೆಗ ವಾಷಿಂಗ್ ಮಷಿನ್ದಾಗ ಹಾಕ್ಬಿಡ್ತೀನಿ. ಆ ಆರಿಯು ಆರಿಯು ಅಂಟಿ ಕರ್ಲಿತ್ತಾಳ್ರಿ. ನಾ ಈಗ ಚಾ ಮಾಡೀನಿ. ಸಂಜೆ ಭಯ ಬಂದಾರ, ಅನ್ಮೋಲ್ ಮಮ್ಮಿ ಬಂದಾರ, ಅನ್ಮೋಲ್ ಅದು ಎಲ್ಲ ಬಂದಾರ. ಚಾ ಬಿಸ್ಕಿಟ್ ಮತ್ತಂದರ ಸ್ನ್ಯಾಕ್ಸ್ ಎಲ್ಲ ಇಟ್ಟೀನಿ, ಬರೋರಿಗೆ ಒಯ್ದು ಕೊಡಮ್. ನೋಡ್ರಿ ನಮ್ಮ ಮನೆಗೆ ಯಾರು ಬಂದಾರ ತಿನ್ಸೋ, ಸಂಜೆ ಭಯ ಬಂದಾರ, ಅನ್ಮೋಲ್ ಮಮ್ಮಿ.
चार हजार तीन सौ रुपये। राधे राधे।
ರಾಧೆ ರಾಧೆ. ಯಾರು ಬಂದಾರ ನೋಡ್ರಿ ನಮ್ಮ ಮನೆ special person ಬಂದಾರ, ಭಾವಿ ಬಂದಾರ. ಯಾವಾಗ भी ಕರಿತೀನಿ ಬಂದೇ ಇದ್ದಿಲ್ಲ. आपको पता कितने दिन से बुला रहे? तीन साल हो गया, तीन तीसरा साल रनिंग है. तीन साल में कोई फर्स्ट टाइम आ रहे, एक बगल में ही घर है.
अरे भाई, मैंने कितने टाइम इसको तो आते जाते देख ही लिया था।
हाँ, बगल में घर है.
मैंने तो बोला ही था, मैंने कहा।
हाँ, अब तक नहीं है, आज फर्स्ट टाइम आए देखो हमारे घर में. क्या है अभी फिर से बोलो, क्या बोला तूने? ಬಂದ ನೋಡಿ ಟ್ಯೂಷನ್ಲೇ ಬಂದ ನೋಡಿ ಇಬ್ರು ಬೆಸ್ಟ್ ಫ್ರೆಂಡ್ಸ್ ಇವರೇ ನೋಡ್ರಿ, ಯಶ್ ಅಂಡ್ ಅನ್ಮೋಲ್. ಯಶ್ ಅನ್ಮೋಲ್, बाप रे क्या फ्रेंडशिप है दोनों की. वो बहुत शर्माता है, वो बहुत शर्माता है, बहुत ज्यादा. स्कूल की ना, हाँ आज बहुत लोगों की छुट्टी थी आज स्कूल की.
है क्या आज?
ಈಗ ನೋಡ್ರಿ ನಾವು ಮೂರು ಮಂದಿ ಚಾ ಕುಡಿತೀವಿ. ಶಿವನ್ಯ ಕುಡಿ ಅಂದ್ರೆ ವಲ್ಲಲಕತ್ತ ಅಕ್ಕಿಗೆ ಸೋಸ್ಕೊಂಡ್ ಬಂದಿದ್ದದು. ತು ಚಾಯ್ ಕ್ಯೂ नहीं ಪೀ रही है? ಅದಕ್ಕೆ ಕುಡಿಯಲಾಗ ಆಕಿ ಬಿಸ್ಕಿಟ್ ನಮ್ಕಿಂತಿಲ್ಲತ್ತ, ನಾವು ಅಂದ್ರೆ ಚಾ ಕುಡ್ಲಿಕತ್ತೀವಿ ನೋಡಿ. ಬರ್ರಿ ಚಾ ಕುಡಿಯಮ್ರಿ ಎಲ್ಲರೂ.
बढ़िया कुड़मी।
ಹಾಂ
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟೆ ಒಣಗಿಸ್ಲತ್ತ.
ಹ್ಞೂ ಅವಾಗೇ ಬಟ್ಟೆ ಒಗ್ದಿದ್ರಿ, ಆದ್ರ ಭಾಬಿ ಬಂದಿರಲ್ರಿ, ಅನ್ಮೋಲ್ ಮಮ್ಮಿ ಬಂದಿದ್ರು, ಭಯ್ಯ ಬಂದಿದ್ರು, ಮನಿ ತೋರ್ಸಕ್ ಹೋಗಿದ್ವಿ. ಸಂಜೆ ಭಯ್ಯ ಅಲ್ರಿ ಅವರು ಪ್ರಾಪರ್ಟಿ ಡೀಲರ್ ಅದ ರೀ. ಸೊ ಹಂಗಂತ ಕೇಸಿಂದ್ರ ಮನಿ ತೋರ್ಸಕ್ಕೆ ಹೋಗಿದ್ವಿ ಅವ್ರಿಗೆ. ಒಂದ್ ಎರಡು ಮೂರು ಮನಿ ನೋಡ್ಯಾರ. ನಾವು ಹುಡುಗದಾಗ ನಮಗೆ ಕೆಳಗಿನ ಮನಿ ಸಿಗ್ತಿಲ್ಲ. ನಾ ಏನ್ರ ಈಗ ಬಟ್ಟೆ ಹೈಕೊಲಕತ್ತೀನಿ ಬಡ ಬಡ. ನಾವು ಹುಡ್ಕ ಟೈಮ್ನಾಗ ನಮಗೆ ಸಿಗ್ಲಿಲ್ಲ ನೋಡ್ರಿ ಕೆಳಗಿನ ಮನಿ. ನಾವು ಹುಡ್ಕ ಟೈಮ್ನಾಗ ನಮಗೆ ಸಿಗ್ಲಿಲ್ಲ. ನಾ ಏನ್ರ ಶಾಪ್ ಅದು ಹಾಕ್ಬೇಕಂತ ನನ್ಗೆ ಭಾಳ ಖಾಯಿಶ್ ಇತ್ತು, ಬಟ್ ಆಗಲಿಲ್ಲ. ಮ್ಯಾಗಿನ ಮನಿ ಸಿಕ್ಕ್ಯದ ಅವ್ರಿಗೆ. ಮೂರು ಮನಿ ಮೂರು ತೆಳಗೆ ಇಲ್ಲ ಚಿಕ್ಕು, ಮೂರು ಮನಿ ನೋಡಿ, ಮೂರು ಮನಿ ತೆಳಗೆ ಅವ ನೋಡ್ರಿ ಅವರು. ನೋಡಮ್ ಅದ್ರಾಗ ಅವ್ರು ಯಾವ ಸೆಲೆಕ್ಟ್ ಮಾಡ್ತಾರೋ ಗೊತ್ತಿಲ್ಲ.
मैं तो बोला था वो बड़े वाला ले ले, वहाँ वाला,
ಎಲ್ಲ ಸೇಮೇ, ಡಿ ಡಿ ಫ್ಲಾಟ್ ಅಂದ್ರೆ ಎಲ್ಲ ಸೇಮೇ.
लेकिन वो थोड़ा बड़ा है मम्मा, वो दो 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 रूम कंबाइन करके बना है वो।
ಹಂಗೆ ಅನ್ನಿಸ್ತದ ಅದು, ಹಂಗೆ ಅನ್ನಿಸ್ತದ ಅದು ಸೇಮೇ ಅವ ಎಲ್ಲ. ಈಗ ಇಷ್ಟು ಬಟ್ಟೆ ಒಣಗಿಸ್ಬಿಟ್ಟೀನಿ. ಇಲ್ಲಿ ನಿಂತು ಅಲ್ಲಿ ತನ ಇವು ನಾಯಿ ಬರ್ತಾವಂತ ಕೇಸಿನ ಅಂಟಿ ನೋಡ್ರಿ ಹಿಂಗೆ ಕಟ್ಟಾಳ, ಇವು ನೀಲ್ಗಳು ಇಲ್ಲಿ ಕಟ್ಟಾಳ. ಅಂದಿಷ್ಟು ಈಗ ಬಟ್ಟೆ ಎಲ್ಲ ಈಗ ಒಣಗ್ಸೋದು ಅದು ನೋಡ್ರಿ. ಇಲ್ಲಿ ನಿಂತು ಅಲ್ಲಿ ನಿಂತು ಕಿಲ್ಲಿ ನಿಂತು ಗಿಡಗಳು ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ. ಪ್ಲಸ್ ಇಲ್ಲಿ ತನ ಒಣಗ್ಸಿ ನೋಡ್ರಿ ನಾ ಇಷ್ಟು ಬಟ್ಟೆಗಳ್ರಿ. ಈಗ ಈಗ ನೋಡ್ರಿ ಚಿಕ್ಕು ಮಿಕ್ಕು ಓದ್ಕೋತ ಕುಂತಾರ. ಟ್ಯೂಷನ್ನಿಂದ ಬಂದು ಸ್ವಲ್ಪ ಆಟ ಆಡಿ ಸ್ನ್ಯಾಕ್ಸ್ ಅದು ತಿಂದು ಸ್ವಲ್ಪ ಆಟ ಆಡಿದ್ರು. ಮತ್ತಿನ್ನೊಮ್ಮ ಶಿವನ್ಯ ಅವ ಎಲ್ಲರೂ ಕಲ್ತ್ ಕೇಸಿನ ಆಟ ಆಡಿ ಕೇಸಿನ ಈಗ ನೋಡ್ರಿ ಓದ್ಕೋತ ಕುಂತಾರ. ನೀವು ಭಾಳ ಜನ ಕೇಳಕತ್ತಿದ್ರಿ ಚಿಕ್ಕು ಮಿಕ್ಕು ಯಾವ ಕ್ಲಾಸ್ನ್ಯಾಗ ಓದ್ತಾರ ಅಂತ ಕೇಸಿನ. ಯಶನ್ ಹನ ಅಲ್ರಿ ಅವ ಸಿಕ್ಸ್ ಹನ ರೀ, ಆಶೀಶನ್ ಹನ ಅಲ್ರಿ ಇವ ಫೋರ್ತ್ ಹನ ನೋಡ್ರಿ. ಸೊ ಇಬ್ರು ಸ್ಕೂಲಿಗೆ ಹೋಗ್ತಾರ್ರಿ. ಅವ ಬೇರೆ ಸ್ಕೂಲಿಗೆ ಹೋಗ್ತಾನ, ಇವ ಬೇರೆ ಸ್ಕೂಲಿಗೆ ಹೋಗ್ತಾನ ನೋಡ್ರಿ. ಸೊ ಸ್ಕೂಲ್ ಹೆಸರಂತೂ ಹೇಳಪ್ಲೇ ಇಲ್ಲ. ಆ್ಯಂಡ್ ಅವ್ರ ಏಜ್ ಅಂತೂ ನೀವು ಭಾಳಷ್ಟು ಮಂದಿಗೆ ಗೊತ್ತದ. ಹಾಂ ಹಿಂಗದ ನೋಡ್ರಿ. ಸೊ ನಿಮ್ಗೆ ಎಲ್ಲರಿಗೆ ಕ್ಲಿಯರ್ ಐತಂತ ನನಗೆ ಅನಿಸ್ತದ.
ಚಲೋ ಇಬ್ರು ಬಡಬಡ ಜಲ್ದಿ ಕೆಲಸ ಮಾಡಿ, ಏಕ್ದಮ್ ಫಾಸ್ಟ್. ಪಾಪ ಬರ್ತಾರೆ ಇನ್ನೊಂದು ಹಾಫ್ ಆನ್ ಅವರ್ದಾಗ. ಅವರಿಬ್ಬರಿಗೆ ಈಗ ನಾವು ಓದ್ಸಕತ್ತೀನಿ, ಯಾಕಂದ್ರೆ ಟೈಮ್ ಸಿಕ್ಕಾಗ ಅಷ್ಟೇ ಓದಿಸ್ತೀನಿ, ಇಲ್ಲಾಂದ್ರೆ ಪಾಪ ಶಾಣ ಮಕ್ಕಳವ್ರೆ ತನ್ ತಾವೇ ಓದ್ತಾರೆ ಅವರಿಬ್ರು.
लिख दिया और थर्टी गया और यहाँ पर ट्वेंटी सिक्स।
ನೋಡ್ರಿ ಸಂತೋಷ್ ಅವ್ರು ಬಂದರು ಮನೆಗೆ. ಹಾಂ ಹೊಡಿ, ಆ ತೆಳಗಿನವ್ರು ಬಂದು ಬೈಬೇಕಲ್ಲ ಚಂದ.
बालक ने लेखक को
ಎಟ್ಟು ಎಟ್ಟು ಮಸ್ಕ ಹೊಡಿತಾನೆ ನೋಡ್ರಿ ಅವ್ರ ಪಪ್ಪಾಗ ಅವಾಗ.
बालक ने लेखक को अपने बारे में
ನೀ ಎಟ್ಟು ಇದು ಅದು ಒಮ್ಮಿದೊಮ್ಮಿಗೆ
यह बताया।
ಎಟ್ಟು ಓದ್ಕೋತ ಕೂತ ನೋಡು.
कल यूटी है कौन सा बालक ने। ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ.
ಹ್ಞೂ ಸಂತೋಷ್ ಅವ್ರು ಭೀ ಬಂದಾರ, ಅವ್ರು ಶೌಂತಿಕೆ ಅದು ಹೊಳಕತ್ತಾರ. ನಾ ಅಂದ್ರೆ ಈಗ ಬಡ ಬಡ ಫುಲ್ಕೆ ಮಾಡತ್ತೀನಿ. ಒಂದಿಷ್ಟು ಬ್ಯಾಳಿ ಅದು ಏನಾರ ಮಾಡ್ತೀನಿ ಅಂತಂದ್ರೆ ಈಗ ಆಲ್ರೆಡಿ ಏನ ಚಿಕನ್ ಅದು ಸುಮ್ಮನೆ ಎಲ್ಲಿ ಮಾಡ್ತದ್ರ ಬೇರೆ ನನಗೆ ಗಂಟಲ್ ಭಾಳ ತ್ರಾಸ ಕೊಡ್ಲಕತ್ತದ್ರಿ. ನನಗೆ ಜರ ಲೈಟಾಗಿ ಫೀವರ್ ಬಂದಂಗೆ ಆಗ್ಯದ ನನಗೆ ವಾಪಸ್ಸೆ. ಹಂಗಂತ ಈಗ ಬ್ಯಾಡ ಏನು ಮಾಡಮ್ ಬ್ಯಾಡ ಅಂತಲತ್ತಾರ. ಇದ್ದಿದ್ದೆ ಪಲ್ಯ ಅದು ಸ್ವಲ್ಪ ಅದಲ್ಲ, ಅದ್ರಾಗೆ ಉಣ್ಕೆಸಿಂದ್ರ ಮಕ್ಕೊಮ್ಮೆ ಮುಂಜಾನೆ ಏನಾರ ಮಾಡಿದ್ರೆ ಐತಿ ಬ್ಯಾಡ ಬಿಡು ಅಂತಲತ್ತಾರ. ಸುಮ್ಮದಕ್ಕೆ ಒಂದಿಷ್ಟು ಚಪಾತಿ ಲಟಾಸ್ಲತ್ತೀನಿ. ಚಪಾತಿನೂ ಬ್ಯಾಡೆ ಅಲ್ಲತ್ತಿದ, ಅನ್ನ ಅದಲ್ಲ ಅದೇ ಉಣಾಮೆ ಅಂತ ಕೆಸೆನ ಅಂದ ಇರ್ಲಿ ಬಿಡು ಅಂತ ಕೆಸಿಂದ ಒಂದು ನಾಲ್ಕು ಚಪಾತಿ ಲಟಾಸ್ಲತ್ತೀನಿ. ಅವ್ರು ಶೌಂತಿಕೆ ಒಳಗಾಗಿ ಅವ್ರು ಹೋಳಕತ್ತಾರ. ಅನ್ಕೈನ ಚಪಾತಿ ಲಟಾಸ್ಕೋತೀನಿ. ಐದು ಪಲ್ಯ ಗರಂ ಮಾಡ್ಕೊಂಡು ಅಂದ್ರೆ ಎಲ್ಲರ್ಕಂತೂ ಊಟ ಮಾಡಿ ನೋಡ್ರಿ. ಈಗ ಊಟದಾಗ ಏನದ ಅಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಮತ್ತಿನ್ನ ನೋಡ್ರಿ ಇನ್ನ ಇಷ್ಟು ಚಿಕನ್ ಗ್ರೇವಿ ಅದ. ನನಗ್ರೆ ಒಲ್ಲ ಅನ್ಸತ್ತ, ನಾ ಮಸಾಲಾನ ಉಣ್ಬೇಕಲ್ಲಕತ್ತೀನಿ. ಪ್ಲಸ್ ಅಂದ್ರೆ ನೋಡಿ ಉಳ್ಳಾಗಡ್ಡಿ ಎಲ್ಲ ಹೊಳ್ಕೊಂಡ ಸಂತೋಷ ಹೊಳ್ಕೊಂಡ. ಮತ್ತಿನ್ನ ಇಷ್ಟು ಅನ್ನ ಅದ ನೋಡ್ರಿ. ಎಲ್ಲರಿಗೂ ನಮ್ಮ ಮನ್ಯಾಗ ಆರಾಮ್ ತಪ್ಪದ ನೋಡ್ರಿ. ಈಗ ಎಷ್ಟು ಮಂದಿ ಮನೆಸ್ ಮಂದಿಗೆ. ನಾವು ಯಾವ ಪಿಕ್ಚರ್ ನೋಡತ್ತೀವಿ ಶ್ರೀ? ಇದು
ಟಗರು ಪಲ್ಯ.
ಟಗರು ಪಲ್ಯ.
ನೀವು ಕನ್ನಡ ಫುಲ್ ಮೂವಿ.
ಬರ್ರಿ ಎಲ್ಲರ ಕಲ್ ಪಿಕ್ಚರ್ ನೋಡ್ಕೊತ ಊಟ ಮಾಡಮಂತ್ರಿ. ಇದೇ ಲಾಸ್ಟ್ ಇತ್ತು ನಮ್ಮ ಮನ್ಯಾಗ ಚಿಕನ್, ಯಾಕಂದ್ರೆ ಈಗ ಶ್ರಾವಣ ಸ್ಟಾರ್ಟ್ ಆಗ್ತದ. ಈಗ ಅಗೋ ಮಾಡ್ದವ ಎರಡು ಕಣ್ ಕಿತ್ತು ಬಿಡ್ತೀನಿ, ಏನೂ ಇಲ್ಲ. ಹೋಲ್ ಬಿಡು, ಏನೂ ಅನ್ಬಾರ್ದು ಏನೂ ಅನ್ಬಾರ್ದ, ನಾನು ನಾಟಕ ಮಾಡೋದು ಕಲ್ತಾನ.
उसको दबाया तो साउंड आएगा।
ಆ ಪಾರಗಳು ನೋಡಿ ಹೇಳಿದ್ರೆ ಒಂದು ಮಾತು ಕೇಳ್ತಾವ.
ಹ್ಮ್ ಹ್ಮ್ ಸರಿ, okay okay, done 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 done.
Okay okay done done done. ಎಷ್ಟು ತಿಂತಿತ್ತೀನೋ ಅದಕ್ಕೆ ಒತ್ತಟೆ ನಿನಗೆ ತಿನ್ಸಕ್ಕೆ ತಂದಿನ. ಹೊಟ್ಟೆ ತುಂಬ ತಿನ್ನು ಚಂದ ಶಿಸ್ತನ ಐತಿದ್ದು ಆದ್ಬೇಕು ಒಂದು ತಿಂಗಳ ತನಕ ತಿನ್ನೋದಿಲ್ಲ ನೋಡಿ, ನಿನಗೆ ಹೇಳಕತ್ತೀನಿ ಸ್ಪೆಷಲಿ ನಿನಗೆ.
ಅದು ಆದ ಬಳಕ ಮಮ್ಮಿ ಮಟನ್ ಬಿರಿಯಾನಿ ಮಾ.
ಹೇಳಲ್ಲ ನೀವು ನಾಚಿಕೆ ಇರ್ಲಾರ್ದವ್ರು ಇದ್ದೀರಿ. ಮತ್ತೆ ದಿನ ಏನ್ರ ಅಂತಂದ್ರೆ ಮತ್ತೆ ಸುಮ್ಮನೆ ಜಗಳ ಆಗ್ತದೆ. ಸುಮ್ ಕುಂದಾರ ನೀವಿಬ್ರು.
ನೋಡ್ರಿ, ಅಂದ್ರೆ ಊಟ ಆಯಿತು, ಶಿಸ್ತಿ ಮುಕ್ಕೋಬೇಕಿನ್ನ. ಎರಡು ಸರಿ ಬರ್ತಡೇ ಮಾಡಿದ್ರು ಇವರು ನಮ್ಮ ಸ್ಟೈಲ್ದಾಗ. ಸೊ ನೀವು ಯಾರ್ಯಾರು ವಿಶ್ ಮಾಡಿರಲ್ಲ, thank you so much.
ಅವ್ರಿಗೆ ದೇವಂಟ ಸಾಬ್ರಿ ಸಣ್ಣವ್ರಿಗೆ.
ಹ್ಮ್ ಭಾಳಷ್ಟು ಜನ ಎಲ್ಲರೂ ವಿಶ್ ಮಾಡ್ಲಕತ್ತೀರಿ, ನಾನು ವಿಶ್ ಮಾಡಕತ್ತೀರಿ. ಎಲ್ಲರಿಗೂ thank you so much, ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀವಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ
ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ತೋರಿಸ್ರಿ.
ತೋರಿಸ್ಕೊರಿ.
ಹಾ ತೋರ್ಸ್ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ನಾವು ನಿಮ್ಮವ್ರು, ನೀವು
ನಮ್ಮ.
ನಮ್ಮ.
ನಮ್ಮವ್ರು ಅಂತ ಹೇಳ್ಕೊತ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್. ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ತೋ ನಾ ಹಿಡ್ದು ಶ್ರಾವಣ ಎಲ್ಲ ಶುರು ಆಲತ್ತದಲ್ಲತ್ತೀರಿ. ಎಲ್ಲರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಹಂಗೆ ನಮಗೂ ಬೇಡ್ಕೋರಿ. ನಾವು ಭೀ ನಾಲ್ಕು ಮಂದಿ ಚಂದ ಇರಾಮಿ, ಬದಕ್ ಬಾಳಾಮಿ, ಏನೋ ಒಂದು ಲೈಫ್ನಾಗ ಏನೋ ಒಂದು ಮಾಡ್ಬೇಕಲ್ಲತ್ತೇವೆ. ಎಲ್ಲ ದೇವ್ರು ನಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ನೀವು ಭೀ ಬೇಡ್ಕೋರಿ, ನಾವು ಭೀ ಬೇಡ್ಕೋತೀವಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ಬಾಯ್ ಬಾಯ್
ಎಲ್ಲರಿಗೆ
ಗುಡ್ ನೈಟ್.
ಬಾಯ್.
ದೇವರು ಒಳ್ಳೇದ್ ಮಾಡ್ಲಿ.